ನನ್ನ ಹೆಂಡತಿ ಒಳ್ಳೆ ಒಳ್ಳೆ ಪ್ರಶ್ನೆ ಇಲ್ಲ, ಆದರೂ ಹೆಣ್ಣಲ್ಲವೇ, ಸಣ್ಣ ಪರೀಕ್ಷೆ.
ಸತಿಯು ತನ್ನೀರ ಅರಿಯದವಳಿಗೆ ಸತಿಯು ತನ್ನೀರ ಅರಿಯದವಳಿಗೆ ಶ್ರುತಿಗೊಳಿಬೆ ತಾ ಈ ಸಮಯ. ಅತಿ ಜವಾದಿ ಸ್ಮರ ರೂಪವಂತ ಕ್ಷಿತಿಯ ರಸ. ಅತಿ ಜವಾದಿ ಸ್ಮರ ರೂಪವಂತ ಕ್ಷಿತಿಯ ರಸ. ಆ
ಸುಪ್ರಸನ್ನ ವಾತಾವರಣ, ಮೂರನೇ ಜಾವದ ಹೊತ್ತು. ಯಾರೋ ಇದ್ದಾರಲ್ಲ. ಆಹಾ,
ಚಂದಿರ ಮುಖಿ ಕೇಳ ತದಿನ ತೋದೈ ತದಿನ ತೋದೆ ತದಿನ ತೋದೈ. ಚಂದಿರ ಮುಖಿ ಕೇಳೆ ಚಂದಿರ ಮುಖಿ ಕೇಳೆ ನೀ ಗುಣ ಸುಂದರಿ ಸುಖ ಬೋಲೆ. ಚಂದಿರ ಮುಖಿ ಕೇಳೆ ಚಂದಿರ ಮುಖಿ ಕೇಳೆ ನೀ ಗುಣ ಸುಂದರಿ ಸುಖ ಬೋಲೆ ನೀ ಗುಣ ಸುಂದರಿ ಸುಖ ಬೋಲೆ. ಮಂದಮತಿಯು ಮದದಿಂದಲಿ ಮದನ ಮಂದಮತಿಯು ಮದದಿಂದಲಿ ಮದನ ತಾ ಇಂದೇ ಜನು ಮಮ ತನುವಿಗೆ ಬಾಣವ ತಾ ಇಂದೇ ಜನು ಮಮ ತನುವಿಗೆ ಬಾಣವ ತನುವಿಗೆ ಬಾಣವ.
ಹೌದೇ?
ಮಂದಮತಿಯು ಮದದಿಂದಲಿ ಮದನ ಇಂದೇ ಜನು ಮಮ ತನುವಿಗೆ ಬಾಣವ ಚಂದಿರ ಮುಗ್ಗಿ ಕೇಳೆ ನೀ ಗುಣ ಸುಂದರಿ ಸುಖ ಬೋಲೆ. ಚಂದಿರಮುಖಿ ಕೇಳೆ ನೀ ಗುಣ ಸುಂದರಿ ಸುಖ ಬೋಲೆ, ಗುಣ ಸುಂದರಿ ಸುಖ ಬೋಲೆ, ಮಂದಮತಿಯು ಮದದಿಂದಲಿ ಮದನ ತಾ ಇಂದೆಚ್ಚನು ಮಮ ತನುವಿಗೆ ಬಾಣವ, ತನುವಿಗೆ ಬಾಣವ ಚಂದಿರಮುಖಿ ಕೇಳೆ ನೀ ಗುಣ ಸುಂದರಿ ಸುಖ ಬೋಲೆ. ಮಂದಮತಿಯು ಮದದಿಂದಲಿ ಮದನ ಇಂದೆಚ್ಚನು ಮಮ ತನುವಿಗೆ ಬಾಣವ. ಚಂದಿರಮುಖಿ ಕೇಳೆ ನೀ ಗುಣ ಸುಂದರಿ ಸುಖ ಪೋಲೆ.
ಸ್ವಲ್ಪ ನಿಲ್ಲು, ಸ್ವಲ್ಪ ನಿಲ್ಲು.
ನಿಂತೆ.
ನಿನ್ನನ್ನೇ ಕುರಿತಾಗಿ ಧಾವಿಸಿ ಈ ಕಡೆ ಬಂದವ ನಾನು.
ಹಾ, ಓ, ನನ್ನನ್ನು ನೋಡಿ ಬಂದದ್ದ?
ಹೌದೌದೌದು.
ಏನಪ್ಪ ಅಂತದ್ದು
ಓ ಚಂದಿರಮುಖಿ,
ಅಂದ್ ನಂಗೆ ಹಾಗೆ ಹೇಳಿದ್ದ?
ನಿನಗೆ ಹೇಳಿದ್ದ ಕಾಣುಂಟು.
ಅದ್ಯಾಕೆ? ಹಾ ಹಾ
ನೀಲಾಕಾಶದಲ್ಲಿ ತುಂಬು ಚಂದಿರ ಯಾವ ರೀತಿಯಾಗಿ ಶೋಭಿಸ್ತಾನೋ ಅದೇ ರೀತಿಯಲ್ಲಿ ತುಂಬು ಚಂದಿರನ ರೀತಿಯಲ್ಲಿ ನಿನ್ನ ಮುಖಾರವಿಂದ ಎನ್ನುವುದು ಶೋಭಿಸ್ತಾ ಉಂಟು.
ಹಾ ಹ್ಮ್ ಹ್ಮ್ ಓ, ಆಕಾಶದಲ್ಲಿ ಚಂದ್ರ ಇಲ್ಲ,
ಹಾ, ನಿನ್ನ ಮುಖದಲ್ಲೇ ಉಂಟು ಎನ್ನುವ ರೀತಿಯಲ್ಲಿ.
ಓಹೋ, ಹ್ಮ್
ಹಾಗಾಗಿ ನೀನು ಚಂದಿರಮುಖಿ.
ಆಗ್ಲಪ್ಪ, ನಿಮಗೆ ಸಂತೋಷ ಅಂತಂದ್ರೆ ಹಾಗೆ ಕರಿ.
ನನಗೆ ಸಂತೋಷ ಅಂತಲ್ಲ, ನಿನಗೂ ಸಂತೋಷ ಆಗಬೇಕು ಎನ್ನುವ ಕಾರಣಕ್ಕಾಗಿ ಹಾಗೇ ಕರೆದದ್ದು ನಾನು.
ಮತ್ತೆ ಹಾ ಆಗ್ಲಿ, ಇರ್ಲಿ.
ಸೋತೆನು ಶರತುರಿಗೆ ತತ್ತಿಮಿ ತಗದಿಮಿ ತಾದಿಮಿ ತಗದಿಮಿ ತತ್ತಿಮಿ ತಗದಿಮಿ ತಾದಿಮಿ ತಗದಿಮಿ ತತ್ತಿಮಿ ತಗದಿಮಿ ತಾದಿಮಿ ತಗ ತತ್ತಿಮಿ ತಗದಿಮಿ ತಾ ತಾದಿಂ ತಾದಿಂ ತತ್ತ ತೈದ ನಿನ್ನ ತ ಸೋತೆನು ಶರದುರಿಗೆ. ಸೋತೆನು ಶರದುರಿಗೆ, ಸೋತೆನು ಶರದುರಿಗೆ, ಸೋತೆನು ಸೋತೆನು ಶರದುರಿಗೆ, ನಾ ಸೋತೆನು, ನಾ ಸೋತೆನು, ಸೋತೆನು ಸೋತೆನು ಶರದುರಿಗೆ.
ಅಯ್ಯಯ್ಯೋ, ಎಂತ ಮಾಡೋದು?
ನಿನ್ನಲ್ಲಿ ಪ್ರೀತಿ ಪುಟ್ಟಿಯುವುದೆನಗೆ, ನಿನ್ನಲ್ಲಿ ಪ್ರೀತಿ ಪುಟ್ಟಿಯುವುದೆನಗೆ. ಸೋತೆನು ಶರದುರಿಗೆ, ಸೋತೆನು ಶರದುರಿಗೆ, ನಿನ್ನಲ್ಲಿ ಪ್ರೀತಿ ಪುಟ್ಟಿಯುವುದೆನಗೆ, ನಿನ್ನಲ್ಲಿ ಪ್ರೀತಿ ಪುಟ್ಟಿಯುವುದೆನಗೆ, ಪುಟ್ಟಿಯುವುದೆನಗೆ.
ಹೌದೇ?
ಪಾತಕಿ ಶಟನನ್ನು ಯಾತಕ್ಕೆ ಒರಿಸಿಯೇ,
ನೀನು
ಪಾತಕಿ ಶಟನು, ಪಾತಕಿ ಶಟನನ್ನು ಯಾತಕ್ಕೆ ಒರಿಸಿಯೇ. ಓತು ಬಂದೆನು ಸ್ತ್ರೀ ಜಾತಿ ಶಿಖಾಮಣಿ, ಓತು ಬಂದೆನು ಸ್ತ್ರೀ ಜಾತಿ ಶಿಖಾಮಣಿ, ಶಿಖಾಮಣಿ, ಶಿಖಾಮಣಿ. ಪಾತಕಿ ಶಟನನ್ನು ಯಾತಕ್ಕೆ ವರಿಸಿಯೇ ಓತು ಬಂದೆನು ಸ್ತ್ರೀ ಜಾತಿ ಶಿಖಾಮಣಿ. ಪಾತಕಿ ಶಟನನ್ನು ಯಾತಕ್ಕೆ ವರಿಸಿ ಓತು ಬಂದೆನು ಸ್ತ್ರೀ ಜಾತಿ ಶಿಖಾಮಣಿ. ಪಾತಕಿ ಶಟನನು ಯಾತಕ್ಕೆ ವರಿಸಿಯೇ ಓತು ಬಂದೆನು ಸ್ತ್ರೀ ಜಾತಿ ಶಿಖಾಮಣಿ. ಚಂದಿರ ಮುಖಿ ಕೇಳೆ ನೀ ಗುಣ ಸುಂದರಿ ಸುಖ ಪೋಲೆ. ಪಾತಕಿ ಶಟನನ್ನು ಯಾತಕ್ಕೆ ವರಿಸಿಯೇ
ನೀನು
ಒಂದು ಬಂದೆನು ಸ್ತ್ರೀ ಜಾತಿ ಶಿಖಾಮಣಿ. ಆ ಪಾತಕಿ ಶಟನನು ಯಾತಕ್ಕೆ ವರಿಸಿಯೇ ಓತು ಬಂದೇನು ಸ್ತ್ರೀ ಜಾತಿ ಶಿಖಾಮಣಿ. ಸೋತೆನು ಶರದುರಿಗೆ ನಿನ್ನಲಿ ಪ್ರೀತಿ ಪುಟ್ಟಿವುದೆನಗೆ. ಸೋತೆನು ಶರದುರಿಗೆ ನಿನ್ನಲ್ಲಿ ಪ್ರೀತಿ ಪುಟ್ಟಿವುದೆನಗೆ. ಪಾತಕಿ ಶಟನನ್ನು ಯಾತಕ್ಕೆ ವರಿಸಿಯೇ ಬಂದೆನು ಶ್ರೀ ಜಾತಿ ಶಿಖಾಮಣಿ, ಓದು ಬಂದೇನು ಶ್ರೀ ಜಾತಿ ಶಿಖಾಮಣಿ.
ಪಾತಕಿ ಶರಣನ್ನು ಯಾತಕ್ಕೆ ಬರೆಸಿದೆ?
ಪಾತಕಿ
ಶಟನನು.
ಯಾತಕಿ ಒರಿಸಿಯೇ ಓತು ಬಂದೇನು, ಓತು ಬಂದೇನು ಶ್ರೀ ಜಾತಿ ಶಿಖಾಮಣಿ, ಸೋತೆನು ಶರದುರಿಗೆ. ಮಂದಮತಿಯು ಮದದಿಂದಲಿ ಮದನ ಇಂದೆಚ್ಚನು ಮಮತನುವಿಗೆ ಬಾಣವ. ಪಾತಕಿ ಶಟನನು ಯಾತಕೆ ಒರಿಸಿಯೇ. ನಾವೊಂದು ಬಂದೆನು ಶ್ರೀ ಜಾತಿ ಶಿಖಾಮಣಿ. ಪಾತಕಿ ಶಟನನು ಯಾತಕೆ ಒರಿದೆಯ ಓತು ಬಂದೆನು ಶ್ರೀ ಜಾತಿ ಶಿಖಾಮಣಿ. ಸೋತೆನು ಶರದುರಿಗೆ ನಿನ್ನಲಿ ಪ್ರೀತಿ ಪುಟ್ಟಿವು ಎನಗೆ.